ಅಲ್ರಿ, ಎಲ್ಲಿ ಹೋಗ್ಯಾನ ಯಾರಿಗ್ ಗೊತ್ತ್ರಿ?
ಅಲ್ಲ. ಹ್ಞೂ
ಇಲ್ಲ ಊರೆಲ್ಲ ಹುಡುಕ್ಯಾಡ ಬಂದ್ರಿ, ಯಾವ ಮೂಲೆ ಹೋಗ್ ಕುಂತಾನೋ ಏನೋ. ಏನ್ರಿ ಅಲ್ಲೆಲ್ಲಾರು ಕುಂತಾನೇನ್ರಿ ನಮ್ ಟಕ್ಳೆಯ? ಅಲ್ಲಿ ಕುಂತಾನೇನ್ರಿ ನಮ್ ಟಕ್ಳೆಯ?
ಥೂ, ಇವನವ್ ನೀ ನನಗ ಜೀವನದಾಗ ನನಗ ಆಗಲಾರದ ಶಬ್ದ ಅಂದ್ರೆ ಈ ಟಕಳೆ ಅನ್ನೋದು. ನಮ್ಮಪ್ಪ ನಮ್ಮವ್ವ ಮಾಡಿದ ತಪ್ಪಿಗೆ ನಾ ಅನುಭವಿಸ್ಬೇಕಾಗೈತಿ. ಹ್ಮ್ ಇಷ್ಟ ಶ್ರೀಕಾರ ಹಾಕಕತ್ತಾರ ನೋಡು.
ಎಲ್ಲೋ ಕುಂತಾನ ಯಾರಿ.
Excuse me. S,
ಅಯ್ಯ, ಯಾರೋ ದೊಡ್ಡ ಸಾಹೇಬ್ರದಾರಲ್ಲ, ಯಾರ್ರಿ?
ಅಯ್ಯ ಆಸಾಮಿ ಗದ್ಲಕ ಬಿತ್ತದು. Yes, I am foreigns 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 foreigns.
ಫಾರೆನ್ಸ್ ಫಾರೆನ್ಸ್ ಏನ್ ಹಂಗಂದ್ರಿ?
ನಾ ಫಾರೆನ್ಸ್ ಬಂದೀವಿ, ಫಾರೆನ್ಸ್ ಬಂದೀವಿ.
ನೀವು ಫಾರೆನ್ಸ್ ಬಂದಿರಿ, ಅದೊಂದು ಊರೇನ್ರಿ?
ಹ್ಮ್ ಅದು ಫಾರೆನ್ಸ್ ಅಂದ್ರ ಹೊರದೇಶ ಅದು.
ಎಲ್ಲಿರ್ತದ್ರಿ ಅದು?
ಅದು ಹೋಗ್ರಿ ಇಲ್ಲೇ ಮುದೋಳ ಮಗ್ಲೈತ್ ನೋಡು.
ಹೌದ್ರಿ?
ಈಕೆ ಯಾವಾಕಲೇ ಈಕಿ ಫಾರೆನ್ ಹೊರಗ ಹೊರಗ ಹೊರಗ.
ಹ್ಮ್ ಹೊರಗ್ರ?
ಹ್ಮ್
ಹೌದ್ರಿ. ಇಲ್ಲಿಗೆ ಅದಕ್ ಬಂದಿರಿ?
ತಿಂಡಿ ಹೆಚ್ಚಾಗಿ ಹಂಗಲ್ಲ.
ಅಯ್ಯವ್ವ, ಏನ್ ಹೇಳಾಕತ್ರಲ್ರಿ? ಹ್ಮ್
ಈ ಊರ ನಾವು ಶೂಟಿಂಗ್ ಮಾಡಕ್ ಬಂತ.
ಶೂಟಿಂಗ್ ಅಂದ್ರ ಪಿಕ್ಚರ್ ತೆಗ್ಯಾಕ್ರಿ?
ಹೌದು, ಪಿಕ್ಚರ್ ಭಾರಿ ದೊಡ್ಡದೈತೆ ಅದು.
ಹೌದ್ರಿ?
ಇವತ್ತ ಹೀರೋಯಿನಿದೊಂದು ಶಾರ್ಟ್ ಇತ್ತು.
ಹ್ಮ್.
ಆಕಿ ಸೈಕಲ್ ಬರ್ಬೇಕಾರ ಬಿದ್ದು ಮೊಣಕಾಲು ನೋವು ಮಾಡ್ಕೊಂಡ್ಬಿಟ್ಟಾಳ.
ಅಯ್ಯೋ ದೇವ್ರಿ,
ಅದಕ್ಕಾಗಿ ಹೀರೋಯಿನಿಗಳು ಹುಡುಕಾಡತ್ತೀವಿ, ಯಾರೂ ಸಿಗವಲ್ರು,
ಯಾರು ಸಿಗಲ್ಲಾಗ್ಯಾರ.
ಒಟ್ಟ ಇಲ್ಲ.
ನೀವೇನ್ ವಿಚಾರ ಮಾಡ್ಲಿಲ್ಲ ಅಂದ್ರ ನಾನ ಮಾಡ್ಲೇನ್ರಿ ಅದ್ರೊಳಗ?
ಹ್ಮ್ ನೀನ ನೀವ್ ಹೀರೋಯಿನಿ ಆಗ್ತೀರ?
ಹಾ ಹಾ, ನಾನ್ ಹಾಕ್ತೇನ್ರಿ.
ಆ ಅದಕ್ಕೆ ಟ್ಯಾಲೆಂಟ್ಸ್ ಎಲ್ಲ ಬೇಕಲ್ಲ.
ಟೈಟ್ಸ್
ಟೈಲ್ಸ್ ಅಲ್ಲ, ಟ್ಯಾಲೆಂಟ್ ಬೇಕಲ್ಲ.
ಹಂಗಂದ್ರಿ?
ಹಂಗಂದ್ರೆ ನೀವು ನಿಮ್ಮನ್ನ ನಾನು ಹೀರೋಯಿನಿ ಸೆಲೆಕ್ಟ್ ಮಾಡ್ಬೇಕಾದ್ರೆ ಮೊದಲು ನಾನು ನಿಮ್ಮ ಸೊಂಟ ಥೋ ಕಂಠ ಕಂಠ ಚೆಕ್ ಮಾಡ್ಬೇಕಾಗತ್ತ.
ಹಾ ಹೌದು. ಕಂಟ ಅಂದ್ರಿ ಹಾಡ್ಬೇಕ್ರೆ?
ಹಾಡು ಹಾಡ್ಬೇಕು, ಯಾವ್ದೋ ಒಂದು ಚಂದ ಮೆಲೋಡಿ ಹಾಡ್ಬೇಕು.
ಹೌದ್ರಾ?
ನೀವು ಹಾಡಿದಕ್ಕೆ ಅವ್ನು ಕರೆಕ್ಟಾಗಿ ಬಾರಿಸ್ಬೇಕು.
ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು, ನಾನೇ ನಿನ್ನಾಣೆಯಿಂದೇನೆ ಇದು, ನಾಸೆ ನಿನ್ನಾಸೆ ಒಂದೇನೆ ಇದು, ನಾನೇ ನಿನ್ನಾಣೆಯಿಂದೇನೆ ಇದು, ನಾಸೆ ನಿನ್ನಾಸೆ ಒಂದೇನೆ ಇದು, ಮುಚ್ಚಿಟ್ಟ ಮಾತು ಹೇಳಲಿ.
ವಾವ್ ವಾವ್, ಕರೆಕ್ಟ್ ಕಪ್ ಎರಡಕ್ಕೆ ಹೇಳ್ರಿ ನೀವು.
ಹೌದ್ರೆ?
ಇದನ್ನು ಸ್ವಲ್ಪ ಇದಕ್ಕೆ ಮಾಡ್ಬೇಕು, ಅದು ಹೇಳಿ ಮಾಡಿಸ್ತೀನಿ ನಾನು.
ಐದಕ್ರೆ? ಹಾ,
ಅಂದಂಗೆ ನಿಮ್ಮ ನಡಿಗೆ ಚೆಕ್ ಮಾಡ್ಬೇಕಲ್ಲ ಮೇಡಮ್.
ನಡಿಗಿರ ಯಾಕದಲ್ಲಿ ಯಾವ ನಡಿಗೆ ಬೇಕ್ರಿ?
ಹೌದು ಹೌದು ಹೌದು.
ಎಂತ ನಡಿಗೆ ಬೇಕ್ ಹೇಳ್ರಿ, ನಾನಾ ತರ ನಡಿಗೆನ್ರಿ.
ಹಾಂ, ಅದು ಏನಾಗೈತೆ ಅಂದ್ರೆ ಏನೂ ಇಲ್ಲ, ಒಂದು ಫಸ್ಟ್ ನೈಟ್ ಸೀನ್ಯಾಗ ಗಂಡಗ ಹಾಲು ತಗೊಂಡು ಕೊಡ್ಬೇಕು.
ಹ್ಮ್ ಹ್ಮ್ ಫಸ್ಟ್ ನೈಟ್ ಸೀನ್ದಾಗ ಗಂಡಗ ಹಾಲು ಕೊಡ್ಬೇಕು.
ಹಾಂ, ಹೆಂಗೆ ಕೊಡ್ತೀರಿ ಅನ್ನೋ ತೋರಿಸ್ಬೇಕು.
ತೋರ್ಸ್ಲ್ರೆ?
ಅದಕ್ಕೆ ಸೆಲೆಕ್ಟ್ ಆಗತ್ತೆ.
ಸೆಲೆಕ್ಟ್ ಅಂತ ಯಾವ ಲೇವ ಎಲ್ಲ ಅದಾನವ?
ಯಾವ ಲೇವ ಎಲ್ಲದ ಲೇವ ಯಾವ ಲೇವ ಎಲ್ಲದನ ಮಾಡ್ಕೋ. ಹಾಲು ತಂದು ಎಷ್ಟೊತ್ತನ ಆಯ್ತು. ಎಲ್ಲದರ ನನ್ನ ಗಂಡ, ಎಲ್ಲದರ ನನ್ನ ಗಂಡ.
ಸತ್ತವ ಸತ್ತವ ನಿನ್ನ ಕೈಯಾಗ. ಫಸ್ಟ್ ನೈಟ್ ದಿವ್ಸ ಈ ರೀತಿ ಹಾಲು ಕೊಟ್ರೆ ಉಳ್ದಾನ ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗ ನಾವು. ಇದು ನೀನು ಹಾಲು ಕೊಟ್ಟಂಗ ಆಗ್ಲಿಲ್ಲವಿ, ನಿಂದ ಏನ್ರ ತಿಂಡೈತಿ ಬಾರೋ ಅಂದಂಗ ಆತಿದು.
ಅಲ್ಲ
ಒಲ್ಲೆಪ್ಪ ಯಪ್ಪ, ಅದನ್ನು ನಾವ ತೋರಿಸ್ಬೇಕು.
ಅಲ್ರಿ, ಸ್ವಲ್ಪ ತೋರಿಸ್ರಿ ಹೆಂಗ, ನಂಗೆ ಗೊತ್ತಿಲ್ಲ.
ಹೆಂಗ ನೀವು ಅದ್ರಾಗ ಏನ್ ದೊಡ್ಡದೈತಿ? ಹೆಣ್ಣು ಮಕ್ಕಳು ನಡಿಗೆ ನಡೆದು ಬಿಟ್ರೆ ನಾನಾ ಗಣಮಗನ ಸಹಿತ ಬಾಕ ಬರಲೇ ಬಿದ್ದಿರ್ಬೇಕು ಅವ.
ಹೌದ್ರಿ?
ಅದು ಹೆಂಗಿರುತ್ತಂದ್ರೆ ನಾನು ನೋಡು, ನಾ ಹೇಳ್ತೀನಿ ಅದು ಹೆಂಗ.
ಏನ್ರಿ ಇದು ತೆಗೆಯೋದು ಮುಚ್ಚೋದು?
ಹಿಂಗೆ ತಗೊಂಡ್ರೆ ಪಿಕ್ಚರ್ ನೂರು ದಿವ್ಸ ಆರಾಮ್ ಹೋಕತಿ,
ಮುಚ್ಚಿದ್ರ
ಎರಡು ದಿವ್ಸಕ್ಕೆ ಡಬ್ಬ ಬೀಳ್ದತ್ತದು.
ಅಯ್ಯೋ ಅಯ್ಯೋ ದೇವ್ರ.
ಹಿಂಗೆ ಬಂದವ್ರೆ ಹೇನ್ರಿ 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 ಮೂರು ಸಲ ಹೇನ್ರಿ ಅನ್ಬೇಕು ಅವ್ರಿಗೆ.
ಹೇ ಏನ್ರಿ? ಹ್ಮ್
ಅದು ಹೇಳಿದ ಕೂಡ ಅವ್ನು ಹೇಳ್ತಾನೆ, ಏನೇ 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 ಏನೇನ್ರಿ ಏನೇ ಅಂತ.
ಹ್ಮ್
ನಾವು ನೀವು ನಿಮ್ದು ಇದನ್ನ ಬಿಟ್ಟು ಕೊಡಬಾರ್ದು.
ಹ್ಮ್ ಹ್ಮ್
ಟಕಳೆನ ಮಾತಾಡಕತ್ತಾನ ಸುಮ್ಮಿರೋ ಮಾರಾಯ, ಮಗ್ಳದಕ್ಕೆ ಗೊತ್ತಾಗ್ಬಾರ್ದು. ನಾ ಅಂತೀನಿ ಬರ ಟಕಳೆ ಟಕಳೆ ಅಂತ. ನನ್ನ ಮಾತ್ರ ಕೇಳಾಕತ್ತಾವ ಇಲ್ಲ ಅವಕ್ಕ. ಅದೇನೇ ಹಾಂ ಮುಗೀತು, ಬೆಳತನಕ್ಕೆ ಇದಾಗತ್ತ. ಇನ್ನು ನಾನೇನು ಕೂಡ ಮಾತಾಡ್ರೆ ನಾಲ್ಕು ಮಾತು ಮಾತಾಡ್ಬೇಕಾಗತ್ತ. ನಾನು ಇಲ್ಲಿ ಮಾತಾಡಿ ಮುಗಿಸಿ ಆಮೇಲೆ ಮಾತಾಡ್ತಾನ ಅಪ್ಪಾಜಿ. ಅದು ಏನಾಗತ್ತಂತಂದ್ರೆ ಹಿಂಗೆ ಅನ್ಬೇಕು, ಅದಾದ ಮೇಲೆ ಚಾಲು ಆಕತಿ.
ಹ್ಮ್ ಏನ್
ಅದೆಲ್ಲ ಬಿಟ್ಕೊಂಡು ಹಿಂಗೆ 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 ಬಂದ್ರೆ ಆಯ್ತು, ನಾವೆಲ್ಲ ಟ್ರೈನಿಂಗ್ ಕೊಡಿಸ್ತೀವಿ, ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ ನೀವು.
ಆಯ್ ನನಗೇನು ಗೊತ್ತ್ರಿ. ಹಾ ರೀ.
ಓ ಅನ್ ಹಾಂ
ಅಲ್ಲ, ಇಷ್ಟೋ ತಾನೇ ಎಲ್ಲ ಮಾತಾಡಿದ್ರಿ, ಪಿಕ್ಚರ್ ಹೆಸ್ರ ಹೇಳಲಿಲ್ಲ ಅಲ್ರಿ?
<laughs> ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಹ್ಞೂ ರೀ. ಅಯ್ಯಯ್ಯ, ಇದೇ ಆ ಪಿಕ್ಚರ್ ರೀ ನಗುಮುಖದ ದ್ಯಾಮವ್ವ?
ಎಲ್ಲ ಪಿಕ್ಚರ್ ಹೆಸರು ಇಟ್ಟು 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 ಯಾವ ಉಳ್ದ ಇಲ್ಲ ಈಗ.
ಹ್ಮ್
ಅದರ ಸಂಬಂಧ ನಾವು ಹೊಸ ಪಿಕ್ಚರ್ ಇಟ್ಟಿವಿ. ಹೆಂಗೆ ಟೈಟಲ್? ನಗುಮುಖದ ದ್ಯಾಮವ್ವ.
ನಗುಮುಖದ ದ್ಯಾಮವ್ವ.
ಹ್ಮ್
ಅಲ್ಲ, ಇದ್ರ ಸ್ಟೋರಿ ಹೇಳ್ತೀರೇನ್ರಿ ಒಂಚೂರು?
ಅದ್ಯಾಕೆ ಬೇಕು ನಿಮಗ?
ಅದನ್ನ ನಾವು ನಗುಮುಖದ ದ್ಯಾಮವ್ವ ಅಂದ್ರಲ್ಲ, ಅದ್ರ ಸ್ಟೋರಿ ಬೇಕಾಗೈತ್ರಿ.
ಅದ್ರ ಒಳಗೆ ಹೋಗೋರು ಅಂದಂಗೆ ಆತ್ ನೀವು.
ಆ ಅದ್ರೊಳಗ ಹೋಗ್.
ಅದೇನಾಗೈತಂದ್ರೆ ನಮ್ಮ ಪಿಕ್ಚರ್ನಾಗ ಒಬ್ಬಕ್ಕೆ ಹೀರೋಯಿನಿ, ಎಂಟು ಮಂದಿ ವಿಲನ್ಗಳು.
ಹ್ಮ್
ಎಂಟು ಮಂದಿ ವಿಲನ್ಗಳು ಎಂಟು ಸಲ ರೇಪ್ ಮಾಡ್ರು ಆಕೆ ನಕ್ಕೊಂತ ಇರಬೇಕು.
ಏನ್ ಇನ್ನೊಂದ್ಸಲ ಹೇಳ್ರಿ.
ಎಂಟು ಮಂದಿ ಹೀರೋಗಳು ವಿಲನ್ಗಳು ಎಂಟು ಸಲ ಆಕಿನ ರೇಪ್ ಮಾಡ್ರು ಸಹಿತ ಆಕೆ ನಕ್ಕೊಂತ ಇರಬೇಕು.
ಹ್ಮ್ ಎಂಟು ಮಂದಿ ಹೀರೋಗಳು ಎಂಟು ಮಂದಿ ಎಂಟು ಸಲ ರೇಪ್ ಮಾಡ್ದ ನಾ ಆಂಬುಲೆನ್ಸ್ ಗಾಡಿ ಇಲ್ಲೇ ತಂದಿಡ್ಬೇಕಾಗತ್ ನಾನು.
ಅದಕ್ಕೆಲ್ಲ ವ್ಯವಸ್ಥೆ ನಾವು ಮಾಡಿರ್ತೀವಿ.
ನೀವು ವ್ಯವಸ್ಥೆ ಮಾಡಿರ್ತೀರಿ.
ಅಕ್ಕಿ ಅಷ್ಟು ರೇಪ್ ಮಾಡ್ರು ಸಹಿತ ನಕ್ಕೊಂತ ಇರ್ಬೇಕು ಆಕಿ.
ಆ ಕೆಟ್ಟ ತಿಂಡಿ ಹಾಕಿರ್ಬೇಕ್ರಿ.
ಅದಕ್ಕೆ ನಗುಮುಖದ ದ್ಯಾಮವ್ವ ಅಂತ ಟೈಟಲ್ ಇಟ್ಟು
ಹೋ, ಅದಕ್ಕ ನೀವು ನಗು ಮುಖದ ದ್ಯಾಮವ್ವ.
ಆಯ್ತು. ಅಂದಾಗ ನಿಮ್ಮ ಮದುವೆ ಆಗಿದೆಯಾ?
ಮದ್ವಿ ಈಗ ಸಲ ಇನ್ನೊಂದು ತಾಸ್ನಾಗ ಎರಡು ತಾಸ್ನಾಗ ಆಗ್ತದ್ರಿ.
ಸಾರಿ, ಹಾಗಾದ್ರೆ ನಮ್ಮ ಪಿಕ್ಚರಲ್ಲಿ ಅಂಟಿಗಳಿಗೆ ಚಾನ್ಸ್ ಇಲ್ಲ.
ಯಾಕ್ರಿ? ಅಯ್ಯೋ ದೇವ್ರಿ,
ಯಾಕಾರ ತಾಳಿ ಕಟ್ಟಿದ ಮೇಲೆ ಅಂಟಿ ಆಗಿಬಿಡ್ತಾರ ಅವರು, ಪಿಕ್ಚರ್ ಹೊಡೆದಿಲ್ಲ ಅದು.
ಹಾ ಓಡುದಿಲ್ರೇ?
ಅದಕ್ಕೆ ತಾಳಿಗಳಿರಬಾರ್ದು.
ಯಾಕೆ ತಲೆ ಕೆಡ್ಸ್ಕೋತ್ರಿ? ಮದುವೆ ಆದ್ರೂ ತಾಳಿ ತಗೊಂಡು ಗೂಟಕ್ ಹಾಕ್ಬಾರ್ದು ನೀವು.
ಶಬಾಷ್, ಇದು ಇದು ಭಾರತ ನಾರಿ ಅಂದ್ರೆ. ಪುಣ್ಯಕ ತಾಳಿ ಗೂಟಕ್ಕೆ ಬಡ್ದು ಬರ್ತಂದಾಳ ಆಕಿ. ತಡ್ರಿ, ಅವ ಗಂಡಂದು ಜಾಸ್ತಿ ಐತೆ, ಅವನು ಗೂಟಕ್ಕೆ ಬಡ್ದ ಬಂದ್ಬಿಡ್ತು ನಿಮ್ಮ ಕಡೆ ಅಂದಿಲ್ಲ. ಆಯ್ತಾಯ್ತು, ಎಲ್ಲ ವ್ಯವಸ್ಥೆ ಮಾಡ್ತೀವಿ, ನೀವು ಬಂದ್ಬಿಡ್ರಿ ಹಂಗಾರ.
ಹಾ ಬಂದ್ ಹಾ ಹೋಗ್ರಿ.
ನಾ ಹೋಗ್ಲೇ? ಹ್ಮ್ ಯಾಕೆ
ಅಲ್ಲ ಸ್ವಲ್ಪ ನಿಂದ್ರಿ, ಈ ಧ್ವನಿ ಎಲ್ಲೇ ಕೇಳಿನಲ್ಲ, ಎಲ್ಲೋ ಕೇಳೀನ್ರಿ ನಾನು.
ಎಲ್ಲಿ ಕೇಳಿ? ಅಲ್ಲ ಅಲ್ಲ, ಉಪೇಂದ್ರ ಉಪೇಂದ್ರ
ಉಪೇಂದ್ರ ಸ್ವಲ್ಪ ಸ್ವಲ್ಪ ನೋಡೋಣ, ಇಲ್ಲ ಸ್ವಲ್ಪ.
ಮುಖ ನೋಡ್ತಾವ
ಹಾ ಏನ್ರಿ ಮುಖ ತೋರ್ಸಂದ್ರ ಏನೇನ ತೋರಿಸ್ತೀರಲ್ರಿ,
ನಮ್ಮ ಫಾರೆನ್ಸ್ದಾಗ ಮುಖ ಎದಕ್ಕೆ ಅಂತೀವಿ ನಾವು?
ಅದಕ್ಕೇನಂತೀರಿ?
ಅದು ಅಂತೀವಿ.
ಹಂಗಾರ ಅದನ್ನ ತೋರಿಸ್ರಿ.
ಬ್ಯಾಡ ಬ್ಯಾಡ ಬ್ಯಾಡ.
ಅಯ್ಯ ಒಂಚೂರು ತೋರಿಸ್ರಿ. ಅಯ್ಯ ತೋರ್ಸ್ರಿ, ತೋರಿಸ್ರಿ.
ಇನ್ನು ನೀ
ಅಯ್ಯೋ ಕರ್ಮ, ನೀನ ಏನ ನಿನ್ನ ಅವತಾರ?
ಎಲ್ಲ ನಿನ್ ಸಲುವಾಗ, ನಿನ್ ಸಂಬಂಧ ಇಂಗ್ಲೀಷ್ ಎಲ್ಲ ಕಲ್ತು ಬಂದ್ಬಿಟ್ಟಿನಿ ನಾನು.
ಹೌದು, ಇಂಗ್ಲೀಷ್ ಅಂತ ಭಾಳ ಮಾತಾಡಕತ್ತಿ, ಎಲ್ಲ ಮಾತಾಡ್ತಿ,
ಹ್ಞೂ, ಇಂಗ್ಲೀಷ್ನಾಗ ಏನೇನು? ಹ್ಞೂ, ಬೆಳಿಗ್ಗೆ ಎದ್ಕೊಳ್ಳಿ ಇಂಗ್ಲೀಷು, ಮಧ್ಯಾಹ್ನದಾಗ ಇಂಗ್ಲೀಷು, ರಾತ್ರಿಗೆ ಇಂಗ್ಲೀಷ್, ಇನ್ನ ಎಲ್ಲ ಇಂಗ್ಲೀಷ್ ಎಲ್ಲ ಹೇಳ್ತೀನಿ.
ಎಲ್ಲ ಇಂಗ್ಲೀಷ್ ಎಲ್ಲ ಹೇಳ್ತಿ. ಆ ಅವುಗ ಏನಂತಾರ,
ಔಸ್
ಅಪ್ಪಗೆ ಏನಂತಾರ?
ಅಪ್ಸ್.
ಇನ್ನೊಂದ್ ಹೇಳ್ತೇನೆ ಕೇಳ್ತಿ.
ಹಾ,
ಅವ್ವ ಅಕ್ಕನ ಮಗಳ ಅಕ್ಕನ ಮಗಳ ಅಕ್ಕನ ಮಗಳ ಅಕ್ಕನ ಮಗಳಿಗೆ
ಇವು ಆ ದಿವಸ ಸಾಲಿಗೆ ಬಂದಿದ್ದಿಲ್ಲ ಇವರು, ಅಲ್ಲಿ ಥರ ಅಷ್ಟ ಬಂದಾರ, ಮುಂದದ ಬಂದಿಲ್ಲ ಇವರು. ಇನ್ನೊಮ್ಮೆ ಕೇಳು, ಇನ್ನೊಮ್ಮೆ ಕೇಳು.
ಅವ್ವ ಅಕ್ಕನ ಮಗಳ ಅಕ್ಕನ ಮಗಳ ಅಕ್ಕನ ಮಗಳ ಅಕ್ಕನ ಮಗಳಿಗೆ ಏನಂತಾರ?
ಇದು ಇಂಗ್ಲೀಷ್ನಾಗ ಎಷ್ಟು ಉದ್ದ ಇರುದಿಲ್ಲ, ಶಾರ್ಟ್ಸ್ ಅಷ್ಟೇ ಇರ್ತಾವ.
ಹ್ಮ್ ಹ್ಮ್
ಆದ್ರೂ ಅದು ಏನೈತ್ರ, ಅವನ ಮಗಳ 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 ಮಗಳಾಸ್
ಏ ಎಲ್ಲ ಮಾತಾಡ್ತಿ
ಇಷ್ಟ ಲಾಸ್ಟಿಗೆ ಎಸ್ ಹಚ್ಬಿಟ್ರೆ ಇಂಗ್ಲೀಷ್ ಅದು.
ಹೌದಾ?
ಹ್ಮ್ ಕೊಟ್ಸ್
ಇದಕ್ಕೇನಂತಾರ? ಇದಕ್ಕ
ಅಂಗ್ಸ್ ಟಾಯ್ ಅದು, ಟಾಯ್ ಅದು, ಟಾಯ್ ಟಾಯ್ ಅದು ಬಿಡು, ಟಾಯ್ ಅದು, ಟಾಯ್ ಅನೇನ ಟಾಯ್ ಬಿಡೋದು, ಟಾಯ್
ಇದೇನು ಜಂಪರ್ ತುಡು ಮಾಡ್ಕೊಂಡು ಹಾಕೊಂಬಂದು ಟಾಯ್ಸ ಇದು
ಅದು ಒಟ್ಟ ಒಣಗಿಲ್ಲ ಅಂತ ಅನ್ಕತ್ತಿದ್ದೆಲ್ಲ, ಅದಕ್ಕೆ ಒಣಗಿಸ್ಬೇಕಂತ ನಾ ಅಥವಾ ಹೇಳಕತ್ತಿ.
ಹೌದಾನ?
Thank you. ಮಾಲಾರ್ಪಣೆ ಇವರಿಂದ ನಮಗೆ. ಮತ್ತೆ ಕಟ್ಟಿಡ್ಬೇಕು ಅನ್ನೋದನ್ನ. ಆ ಬಿಡು ಬಿಡು.
ಇದಕ್ಕೇನಂತಾರ?
ಗೋಗಿಲ್
ಏನ ಗೋಗಿ?
ಗೋಗಿಲ್
ಇದಕ್ಕೇನಂತಾರ?
ಆ ಅದನ್ನ ಜಗ್ಬೇಡ, ಅದು ಅರ್ಜೆಂಟ್ ಬೆಲ್ಟಾಸ್.
ಯಾಕ
ಇದು ಜಗ್ಗಿ ಬಿಟ್ರೆ ಇದು ಕುಲ್ಲಾಗಸ್.
ಏನಾರ್ರಿ ರಿಬ್ಬನ್ ಕಟ್ಕೊಂಬಂದ ಅರ್ಜೆಂಟ್ ಬೆಲ್ಟಾಸ್ ಅಂತೀಯಲ್ಲ?
ಅದ ನನಗ ಏನೂ ಬೆಲ್ಟ್ ಸಿಗ್ಲಿಲ್ಲ, ಅದಕ್ಕೆ ಇದನ್ನ ಕಟ್ಕೊಂಬಂದೆ.
ಹೌದ?
ಹ್ಮ್ ಇವೆಲ್ಲ ನಮ್ಮ ವಿಟ್ಯಾನು ಇವು.
ಇವೆಲ್ಲ ಯಾರು? ಅಯ್ಯೋ ಅವನು ಸಿಗಿಸ್ಕೊಂಬಂದೆ ನೀನು.
ಹ್ಮ್ ಇಷ್ಟ ಆಯ್ತು ಇಂಗ್ಲೀಷ್ನಾಗೇನು ಲಾಸ್ಟ್ ನಿನಗೂ ಬರ್ತಲ್ಲ, ಎಸ್ ಹಚ್ಬಿಟ್ರೆ ಮುಗ್ದ.
ಅಯ್ಯ ನೀವ ಇಸ್ ಹಚ್ಬಿಟ್ರೆ ಮುಗಿದೋತ, ನೀ ಒಬ್ಬನೇ ಮಾತಾಡ್ಬಿಡ್ತೇನ?
ಹ್ಮ್ ಹ್ಮ್ ನೀ ಹೇಳ್ತಿ?
ನಾನು ಹೇಳ್ತೀನಿ ನೋಡು. ಹಣೀಸ್, ಕಣ್ಣಾಸ್, ಮೂಗಾಸ್, ಬಾಯಾಸ್, ಗದಾಸ್,
ಹಾ ಯವ್ವ. ಹ್ಮ್
ಹೊಂಟಿ ಏನು ಮುಂದೆ?
ಅದು ಡೇಂಜರಸ್ ಜೋನಾಸ್, ಅದು ಬೇಡ. ಅಷ್ಟಕ್ಕಷ್ಟೇ ತಳಗ J C B no touch ಅಂದಂಗೆ ಮೇಡಮ್.
ಅಲ್ಲ, ಈ ತರ ವೇಷ ಎದಕ್ ಹಾಕೊಂಡ್ ಅಡ್ಯಾಡಕತ್ತಿ?
ಹಾಂ, ಏನು ಮಾಡ್ತೀಯ ನೀನು? ನನ್ನಂಕರು ಯಾರೂ ಮದುವೆ ಆಗಂಗಿಲ್ಲ, ಎಲ್ಲರೂ ಟಕಳೆ ಟಕಳೆ ಅಂತಾರ.
ಹ್ಮ್ ಹ್ಮ್
ಅದ್ರ ಸಂಬಂಧ ನೀ ಯಾರನ್ನ ಮದುವೆ ಯಾಕೆ ಅಂತ ತಿಳ್ಕೊಂಡು ವಿಚಿತ್ರ ವಿಚಿತ್ರವಾಗಿ ಡ್ರೆಸ್ ಹಾಕೊಂಡು ಹೇಳಕತ್ತೀನಿ.
ನೀ ಏನು ವಿಚಿತ್ರವಾಗಿ ಡ್ರೆಸ್ ಹಾಕೋಬೇಡ.
ಹ್ಞೂ
ನೀ ಯಾವಾಗ ಈ ಊರಿಗೆ ಕಾಲಿಟ್ಟಿದಿ ಅವಾಗ ನಿನ್ನ ಮೇಲೆ ಮನಸ್ಸಾಗೈತ್ ನನಗ.
ಹ್ಞೂ ಯವ್ವ ನಾವಲ್ಲಿ ಮೊದಲೇ ಹೇಳ್ಬೇಕು ಬೇಡ, ಸುಮ್ಮನೆ ಸಾವಿರ ಎರಡು ಸಾವಿರ ಕೊಟ್ಟು ವಿಗ್ ಯಾಕೆ ತರ್ತಿದ್ ನಾನು?
ಅದ್ ಎದಕ್ ತರ್ಸಿದೆ ಅಂತ ಹೇಳ್ದೆ.
ಹ್ಮ್
ನೀ ಏನು ಬೇಡ, ಆ ಜಾಗಕ್ಕೆ ಬಾ, ನಾನು ನಿನ್ನ ಮದುವೆ ಆಗ್ಬಿಡ್ತೀನಿ.
ಹೌದಾ?
ಹಾ
ಅವಿ ಇನ್ ಮೇಲೆ ನಾವು ಮದುವೆ ಆಗೇ ಬರ್ರು ಅಂದಂಗ ಆತಲ್ಲ ಸರ.
ಹಾ.
ನಲವತ್ಮೂರು ಇಪ್ಪತ್ತೆಂಟು.